ದಾವಣಗೆರೆಯಲ್ಲಿ ರೆಬಲ್ ಬಿಜೆಪಿ ನಾಯಕರು ಪವರ್ ಶೋಗೆ ಮುಂದಾಗಿದ್ದಾರೆ. ಮಾಜಿ ಸಂಸದರಾಗಿರುವಂತಹ GM Siddeshwar ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ರೇಣುಕಾ ಮಂದಿರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬಟ್ ಕುತೂಹಲ ಏನು ಅಂತ ಹೇಳಿದ್ರೆ, ರೆಬಲ್ ನಾಯಕರು, ವಿಜೇಂದ್ರ ವಿರುದ್ಧ ಗುರುತಿಸಿಕೊಂಡಂತಹ ನಾಯಕರು, ವಿಜೇಂದ್ರ ವಿರುದ್ಧ ಗುಡುಗಿದಂತಹ ನಾಯಕರಿಗೆ ಮಾತ್ರ ಆಹ್ವಾನವನ್ನು ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣ, ಗೋವಿಂದ ಕಾರಜೋಳ, ಶ್ರೀರಾಮುಲು, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಸುನೀಲ್ ಕುಮಾರ್, ಈ ಎಲ್ಲಾ ನಾಯಕರು ಕೂಡ ವಿಜಯೇಂದ್ರ ಅವರ ನಾಯಕತ್ವವನ್ನ, ಅಧ್ಯಕ್ಷತೆಯನ್ನ ಪ್ರಶ್ನೆ ಮಾಡಿದಂತಹ ನಾಯಕರು. ಈ ನಾಯಕರು ಮಾತ್ರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಕಾರಣ ಇಷ್ಟೇ, ಮೊನ್ನೆ ಮೊನ್ನೆ ಅಷ್ಟೇ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಸಂಘಟನಾತ್ಮಕವಾಗಿ ಕೂಡ ಒಂದಿಷ್ಟು ಬೆಳವಣಿಗೆಗಳಾಗ್ತಾ ಇದೆ. ರಾಧಾ ಮೋಹನ್ ಅಗರ್ವಾಲ್ ಅವರು ಬಂದಿದ್ರು, ರಾಜ್ಯ ಬಿಜೆಪಿಯ ಉಸ್ತುವಾರಿ, ಎಲ್ಲರನ್ನ ಕೂತು ಮಾತನಾಡಿಸಿದ್ರು. ಅದಾದ ನಂತರ ರೆಬಲ್ ನಾಯಕರ ಅಸಮಾಧಾನದ ಬಗ್ಗೆ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಮೀಟಿಂಗ್ ಅನ್ನ ಕೂಡ ನಡೆಸಿದ್ರು. ಎಲ್ಲವೂ ಮುಗೀತು, ಇನ್ನೆಲ್ಲರೂ ಕೂಡ ಒಟ್ಟಾಗಿರ್ತಾರೆ ಅನ್ನೋಷ್ಟರಲ್ಲಿ ಮತ್ತೆ ಬಡಬಡಿದಾಟ. ನೋಡಿ, ಜನ್ಮದಿನದ ಹೆಸರಲ್ಲಿ ವಿಜೇಂದ್ರ ವಿರುದ್ಧ ಸಮರಾನ, ಕೇವಲ ರೆಬಲ್ ನಾಯಕರು ಮಾತ್ರ ಭಾಗಿಯಾಗಿರೋದು ಯಾಕೆ? ವಿಜಯೇಂದ್ರ ಬಣದ ನಾಯಕರಿಗೆ ಆಹ್ವಾನ ಯಾಕಿಲ್ಲ? ವಿಜಯೇಂದ್ರ ವಿರುದ್ಧದ ಬಣದ ನಾಯಕರಿಗೆ ಮಾತ್ರ ಆಹ್ವಾನ ಯಾಕೆ? ನೋಡಿ, ಈ ಪ್ರಶ್ನೆಗಳಿರುವಂತದ್ದು. ಬರ್ತ್ಡೇ ಆಚರಣೆ ಮಾಡ್ಕೊಳ್ಳಿ, ಸೀನಿಯರ್ ಲೀಡರ್, ಬಿಜೆಪಿಯ ಸೀನಿಯರ್ ಲೀಡರು ಸಿದ್ದೇಶ್ವರ್ ಅವರು, ಈ ಹಿಂದೆ BS ಯಡಿಯೂರಪ್ಪನವರ ಅತ್ಯಾಪ್ತರು, ಎಲ್ಲವೂ ಹೌದು. ಬಟ್ ಈಗ ಬರ್ತ್ಡೇ ಆಚರಣೆಯ ಹಿನ್ನೆಲೆಯ ಉದ್ದೇಶ ಏನು? ನೋಡಿ, ಬರ್ತ್ಡೇ ಆಚರಣೆ ವೆಲ್ ಅಂಡ್ ಗುಡ್, ಆದ್ರೆ ವಿಜಯೇಂದ್ರ ಅವರನ್ನ ಯಾಕೆ ಆಹ್ವಾನಿಸಿಲ್ಲ? ವಿಜಯೇಂದ್ರ ಬಣದ ನಾಯಕರನ್ನ, ಫಾರ್ ಎಕ್ಸಾಂಪಲ್ ದಾವಣಗೆರೆ ಅಂತ ಹೇಳಿದ್ರೆ ರೇಣುಕಾಚಾರ್ಯ ಬರ್ತಾರೆ, ದಾವಣಗೆರೆ ಅಂತ ಹೇಳಿದ್ರೆ ರೇಣುಕಾಚಾರ್ಯ ಬರ್ತಾರೆ, ವಿಜಯೇಂದ್ರ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಬರ್ತಾರೆ. ಬಟ್ ಆ ನಾಯಕರಿಗೆ ಸ್ವತಃ ಅಲ್ಲಿರುವಂತಹ ಬಿಜೆಪಿಯ ಶಾಸಕರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಯಾಕೆ? ಇದು ಒಂದು ಪ್ರಶ್ನೆ. ಆದ್ರೆ ಈಗ ಆಹ್ವಾನಿತರು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ? ವಿ ಸೋಮಣ್ಣ, ಈ ಹಿಂದೆ ವಿಜಯೇಂದ್ರ ವಿರುದ್ಧ ಮಾತನಾಡಿದಂತಹ ವ್ಯಕ್ತಿ, ಗೋವಿಂದ ಕಾರಜೋಳ, ಈ ಹಿಂದೆ ವಿಜಯೇಂದ್ರ ವಿರುದ್ಧ ಮಾತನಾಡಿದಂತಹ ವ್ಯಕ್ತಿ, ಶ್ರೀರಾಮುಲು ಅವರು ಕೋರ್ ಕಮಿಟಿ ಸಭೆಯಲ್ಲೇ ವಿಜಯೇಂದ್ರ ವಿರುದ್ಧ ಮತ್ತು ಪಕ್ಷದ ನಾಯಕತ್ವದ ವಿರುದ್ಧ ಗುಡುಗಿದ್ದಂತಹ ವ್ಯಕ್ತಿ, ಅರವಿಂದ ಲಿಂಬಾವಳಿ ರೆಬಲ್ಸ್ ನಾಯಕರ ವೈಸ್ ಕ್ಯಾಪ್ಟನ್, ಪ್ರತಾಪ್ ಸಿಂಹ ಟಿಕೆಟ್ ವಂಚಿತರಾಗಿದ್ರು ಲೋಕಸಭಾ ಚುನಾವಣೆಯಲ್ಲಿ, ಹೀಗಾಗಿ ಅಧ್ಯಕ್ಷರು ಜೊತೆಗೆ ಯಡಿಯೂರಪ್ಪನವರ ವಿರುದ್ಧ ಗುರುತಿಸಿಕೊಂಡಿರುವಂತಹ ನಾಯಕ. ಇನ್ನು ಕುಮಾರ್ ಬಂಗಾರಪ್ಪ ಇತ್ತೀಚೆಗಷ್ಟೇ ದೆಹಲಿಗೆ ಹೋಗಿದ್ರು, ಮಾತುಕತೆ ನಡೆಸಿದ್ದಾರೆ. ಸುನಿಲ್ ಕುಮಾರ್ ಕೂಡ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ವಿಜಯೇಂದ್ರ ಆಪ್ತರನ್ನ ಹೊರತುಪಡಿಸಿ ಬೇರೆಯವರಿಗೆ ಆಹ್ವಾನ ಕೊಟ್ಟಿರೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ ನಾಗೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಬಿಜೆಪಿ ರೆಬಲ್ಸ್ ಮೀಟಿಂಗ್ ನಡೀತಾ ಇದೆ, ಸಭೆ ಅಲ್ಲ. ಎಲ್ ನಾಗೇಂದ್ರ ಸ್ಪಷ್ಟೀಕರಣ ಇದು. ಮಾಜಿ ಸಂಸದರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದಾರೆ ಅಷ್ಟೇ. 10 ದಿನದ ಒಳಗಡೆ ಅಧ್ಯಕ್ಷರ ನೇಮಕ ಆಗುತ್ತೆ. ಮೈಸೂರಲ್ಲಿ ಬಿಜೆಪಿ ಮುಖಂಡ ಎಲ್ ನಾಗೇಂದ್ರ ಹೇಳಿಕೆ ಇದು. ಒಂದು ಕಡೆ ದಾವಣಗೆರೆಯಲ್ಲಿ ಮೀಟಿಂಗು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ ನಾಗೇಂದ್ರ ಬಿಜೆಪಿ ಮುಖಂಡರು ರಿಯಾಕ್ಟ್ ಮಾಡಿದ್ರು. ಇದು ಭಿನ್ನ ಮತದ ಸಭೆಯಲ್ಲ, ಜನ್ಮ ದಿನಾಚರಣೆ ಅಷ್ಟೇ. 10 ದಿನದ ಒಳಗಾಗಿ, 10 ದಿನದ ಒಳಗಲ್ಲಿ ಅಂದ್ರೆ ದಿನದ ಒಳಗಲ್ಲಿ ಅಂದ್ರೆ ಈ ಒಳಗಡೆ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡ್ತಾರೆ ಅಂತ, ಅಧ್ಯಕ್ಷರನ್ನ ನೇಮಕ ಮಾಡ್ತಾರೆ 10 ದಿನದ ಒಳಗಡೆ ಅಂತ ಕೂಡ ಎಲ್ ನಾಗೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ.
Thank you sir ಎಲ್ರಿಗೂ.
ಮಾಜಿ ಸಂಸದರ 73ನೇ ವರ್ಷದ ಒಂದು ಬರ್ತ್ಡೇ ಪ್ರಯುಕ್ತ ಅವರೆಲ್ಲ ಸೇರಿದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಮತೀಯರ ಹೇಳಿಕೆ ಆಗಲಿ ಯಾವುದೂ ಸಹ ಕೊಡುವಂಥದ್ದಲ್ಲ. ಅವ್ರಿಗೆ ಬೇಕಾದಂಥವ್ರಿಗೆ ಅವರ ಜನ್ಮ ದಿನಾಂಕವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂಥ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲ ಹೋಗಿದ್ದಾರೆ. ಅದರಲ್ಲಿ ಅದಕ್ಕೂ ಈ ಒಂದು ಭಿನ್ನಮತಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇನ್ನು 10 ದಿನದೊಳಗಡೆ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರನ್ನು ಸಹ, ನೂತನ ಅಧ್ಯಕ್ಷರನ್ನು ಸಹ ಘೋಷಣೆ ಮಾಡ್ತದೆ ನಮ್ಮ ಕೇಂದ್ರ.
Thank you sir.
ಒಂದು ಕಡೆ ರಾಜ್ಯಾಧ್ಯಕ್ಷರು ಆಯ್ಕೆ ಆಗ್ತಾರೆ, ಹೊಸದಾಗಿ ರಾಜ್ಯಾಧ್ಯಕ್ಷರು ಬರ್ತಾರೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ರಾಜ್ಯಾಧ್ಯಕ್ಷರ ಕೂಗು, ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಪದೇ ಪದೇ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ? ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀವತ್ಸ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿಯ ಶಾಸಕರು ಶ್ರೀವತ್ಸ ಮೈಸೂರಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಹೈಕಮಾಂಡ್ಗೆ ಬಿಟ್ಟದ್ದು, ಹೈಕಮಾಂಡ್ ಒಳ್ಳೆಯ ಅಧ್ಯಕ್ಷರನ್ನೇ ಆಯ್ಕೆ ಮಾಡ್ತಾರೆ. ಅದರ ಅರ್ಥ ಏನು? ಪರೋಕ್ಷವಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಸುಳಿವೇನಾದ್ರೂ ಕೊಟ್ರ? ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬದಲಾವಣೆ ಫಿಕ್ಸಾ? ಶ್ರೀವತ್ಸ ಅವರ ಹೇಳಿಕೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ಕಡೆ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅತಿ ಶೀಘ್ರದಲ್ಲಿ ಅನ್ನುವ ಚರ್ಚೆ ಇದೆ.
ಒಂದು ಕಡೆ ವಿಜಯೇಂದ್ರ ಅವರು ಹೇಳ್ತಾರೆ, ಇಲ್ಲ ನಾನೇ ರಾಜ್ಯಾಧ್ಯಕ್ಷರು, ನಾನೇ ಮುಂದುವರಿತೀನಿ ಅಂತೇಳಿ. ಬಟ್ ಗ್ರೌಂಡ್ ಲೆವೆಲ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ಬಿಜೆಪಿಯ ಎಲ್ಲಾ ಶಾಸಕರು, ಒಂದಿಷ್ಟು ನಾಯಕರು ಇಲ್ಲ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ ಅಂತ ಹೇಳಿ. ನೋಡಿ, ಈಗ ಶ್ರೀವತ್ಸ ಅವರ ಹೇಳಿಕೆಯನ್ನ ಜಸ್ಟ್ ಗಮನಿಸಿದ್ರೆ ಒಳ್ಳೆಯ ಅಧ್ಯಕ್ಷರನ್ನೇ ಆಯ್ಕೆ ಮಾಡ್ತಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಎಲ್ ನಾಗೇಂದ್ರ ಅವರು ಕೂಡ ಅಧ್ಯಕ್ಷರ ಆಯ್ಕೆ ಆಗ್ತಾರೆ ಅಂತ ಕೊಟ್ಟಿದ್ದಾರೆ. ಅದರ ಅರ್ಥ ಏನು? ಹಾಗಾದ್ರೆ ವಿಜೇಂದ್ರ ಅವರು ಬದಲಾಗ್ತಾರಾ? ಗೊತ್ತಿಲ್ಲ. ಹಾಗಾದ್ರೆ ಏನ್ ಮಾತನಾಡಿದರು ನೋಡ್ಕೊಂಬನ್ನಿ.
ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ. ಒಳ್ಳೆಯ ಅಧ್ಯಕ್ಷರು ಕೊಡ್ತಾರೆ. ಹಿಂದಿನಿಂದಾನೇ ಇತ್ತು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷರು. ಕಳೆದ ನಾವು 16-17 ಅಧ್ಯಕ್ಷರನ್ನ ಇದೇ ಥರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೂ ಒಳ್ಳೆಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ. ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ. ಒಳ್ಳೆಯ ಅಧ್ಯಕ್ಷರು ಕೊಡ್ತಾರೆ. ಹಿಂದಿನಿಂದಾನೇ ಇತ್ತು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷರು. ಕಳೆದ ನಾವು 16-17 ಅಧ್ಯಕ್ಷರನ್ನ ಇದೇ ಥರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೂ ಒಳ್ಳೆಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ. ಯಾರನ್ನು ಮಾಡಬೇಕು ಅನ್ನೋದು ಸಂಘ.
ಇನ್ನು ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರೆ ಅಂತ ಹೇಳಿ MP Renukacharya ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. BY Vijayendra ಅಧ್ಯಕ್ಷರು, ಅವರೇ ಮುಂದುವರಿತಾರೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. MP Renukacharya ಅವರ ಹೇಳಿಕೆ ಇದು. ಶಿವಮೊಗ್ಗದಲ್ಲಿ ಮಾತನಾಡಿದ್ರು. ವಿಜಯೇಂದ್ರ ಮಾಸ್ ಲೀಡರ್, ಅವರೊಬ್ಬ ಸಮರ್ಥ ನಾಯಕ, ಕಿರಿಯ ವಯಸ್ಸಲ್ಲೇ ಎಲ್ಲಾ ಜವಾಬ್ದಾರಿ ನಿಭಾಯಿಸುತ್ತಿದ್ದಾರೆ, ಹಲವು ಹೋರಾಟಗಳನ್ನ ಯಶಸ್ವಿಯಾಗಿ ರೂಪಿಸಿಕೊಂಡು ಬರ್ತಿದ್ದಾರೆ. ರಾಜ್ಯಾಧ್ಯಕ್ಷರಾದ ಬಳಿಕ ಪಾರದರ್ಶಕವಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ. ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡಿದ್ದೇ ಬಿಜೆಪಿ ಹೈಕಮಾಂಡ್. MP Renukacharya ಅವರ ಹೇಳಿಕೆ ಇದು. ನೋಡಿ, ಒಂದು ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಹೊಸ ರಾಜ್ಯಾಧ್ಯಕ್ಷರು ಅನ್ನುವ ಮಾತುಗಳನ್ನ ಬಿಜೆಪಿ ನಾಯಕರು ಹೇಳ್ತಾ ಇದ್ರೆ, ವಿಜಯೇಂದ್ರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು, ಆ ಪೈಕಿ ಮುಂಚೂಣಿಯಲ್ಲಿ ಇರುವಂತರು MP Renukacharya ಕೂಡ ರಿಯಾಕ್ಟ್ ಮಾಡಿದ್ರು. ಇಲ್ಲ, ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ, ಅವರು ಮಾಸ್ ಲೀಡರು, ಸಮರ್ಥ ನಾಯಕ, ಜವಾಬ್ದಾರಿ ಕೂಡ ನಿಭಾಯಿಸ್ತಾ ಇದ್ದಾರೆ, ಹಲವು ಹೋರಾಟಗಳನ್ನು ಕೂಡ ಯಶಸ್ವಿಯಾಗಿ ರೂಪಿಸಿಕೊಂಡು ಬರ್ತಾ ಇದ್ದಾರೆ, ಪಾರದರ್ಶಕತೆ ಕೂಡ ಬಂದಿದೆ, ಹೀಗಾಗಿ ಅವರೇ ಮುಂದುವರಿತಾರೆ, ಬಿಜೆಪಿ ಹೈಕಮಾಂಡ್ ಕೂಡ ಅವರನ್ನೇ ಮುಂದುವರಿಸುತ್ತೆ ಅನ್ನುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ರೇಣುಕಾಚಾರ್ಯ. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಜನರ ಕೆಲಸ ಆಗ್ಬೇಕಾದ್ರೆ ಕಮಿಷನ್ ಕೊಡ್ಬೇಕಾ ಅನ್ನುವ ಪ್ರಶ್ನೆ ಎದುರಾಗಿದೆ.
ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಜನರ ಕೆಲಸ ಆಗ್ಬೇಕಾದ್ರೆ ಕಮಿಷನ್ ಕೊಡ್ಬೇಕಾ ಈ ಸರ್ಕಾರದಲ್ಲಿ? ಈಗ ಆರೋಪ ಕೇಳಿ ಬಂದಿರುವಂತದ್ದು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಪಿ ರಾಜೀವ್ ಆರೋಪವನ್ನ ಮಾಡಿದ್ದಾರೆ. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತಹ ದಾಖಲೆಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ದಾಖಲೆಯನ್ನ ರಿಲೀಸ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರಿಯಾಂಕ್ ಖರ್ಗೆ ಇಲಾಖೆಯಲ್ಲಿ ಅರ್ಥಾತ್ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ಹೇಳಿ ಪಿ ರಾಜೀವ್ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದಿಷ್ಟು ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡಿ ಆರೋಪವನ್ನ ಮಾಡಿದ್ದಾರೆ. ನೋಡಿ, ಇತ್ತೀಚೆಗೆ ರಾಜ್ಯ ಸರ್ಕಾರದ ವಿರುದ್ಧ ಪದೇ ಪದೇ ಆರೋಪ ಕೇಳಿ ಬರ್ತಾ ಇದೆ, ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಮೊನ್ನೆ ಮೊನ್ನೆ ಅಷ್ಟೇ ನೋಡಿದ್ವಲ್ಲ, ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ. ಈಗ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ನಡೆದಿದೆಯಂತೆ. ಅದು ಕೂಡ ಪ್ರಿಯಾಂಕ್ ಖರ್ಗೆ ವಿರುದ್ಧ ಆರೋಪವನ್ನ ಮಾಡಿರುವಂತದ್ದು ಪಿ ರಾಜೀವ್ ಅವರು. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಯಾವ ಆರೋಪವನ್ನ ಮಾಡ್ತಾ ಇದ್ದಾರಲ್ವಾ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ.
ಕೇವಲ ನರೇಗಾದ ಬಗ್ಗೆ ಮಾತನಾಡ್ತಾ ಇಲ್ಲ. ನರೇಗಾ, 15th finance, state budget ಮೂರರಲ್ಲಿಯೂ ಕೂಡ ನಾನು ಮಾತನಾಡ್ತಾ ಇದ್ದೇನೆ. ಸೊ 15th finance ನಲ್ಲಿ ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಒಂದು ತೋರಿಸಿದೆ. PWD ರಸ್ತೆ ಆಗಿದೆ, ಅದಕ್ಕೆ 15th finance grant ಹಾಕ್ತಾರೆ. ಇದು ಅಕ್ರಮ ಅಲ್ವಾ? ಆಮೇಲೆ ನರೇಗಾದಲ್ಲಿ ಈ ಅಕ್ರಮದ ಬಗ್ಗೆ ನಾವು ಸರಿ ಮಾಡೋದಕ್ಕೆ ನಮ್ಮಲ್ಲಿ ಬದ್ಧತೆ ಇಲ್ಲ ಅಂತ ಹೇಳಿದ್ರೆ ನಾವು ಅದರ ಭಾಗನ ಹೋಗ್ಲಿ, ಅರ್ಧ ಕೆಲಸವನ್ನ ಮಾಡಿ ಅರ್ಧ ಕೆಲಸವನ್ನ ತಕೊಂಡ್ರು ಅಂತ ಹೇಳಿದ್ರೆ ಅಧಿಕಾರಿನ ಇದ್ ಮಾಡೋದು. ಇವನ್ ₹1 ಕಾಮಗಾರಿ ಮಾಡ್ಲಾರ್ದೆ ಒಂದೊಂದು ಪಂಚಾಯಿತಿಯಲ್ಲಿ 15ರಿಂದ 20 ಕೋಟಿಗಳ ಅವ್ಯವಹಾರ ಆಗತ್ತೆ, ಇದಕ್ಕೆ ಸಚಿವರು ಕಣ್ಣು ಮುಚ್ಚಿ ಕೂರ್ತಾರೆ ಅಂತ ಹೇಳಿದ್ರೆ ಅದರ ಭಾಗ ಎಷ್ಟು ಇವರಿಗೆ? ನರೇಗಾಕ್ಕೆ ಕರ್ನಾಟಕದ ಬಜೆಟ್ ಎಷ್ಟು? 16-18 ಸಾವಿರ ಕೋಟಿ ಇರುವಾಗ 1% ಇಲ್ಲದೆ ಲೂಟಿ ಮಾಡ್ತೀರಿ ಅಂತ ಹೇಳಿದ್ರೆ ಇದನ್ನ ನಾವು ಅಧಿಕೃತ ಮಾಡೋದಕ್ಕಾಗತ್ತಾ, ಲೀಗಲೈಸ್ ಮಾಡೋದಕ್ಕಾಗತ್ತಾ? ಪ್ರಿಯಾಂಕ್ ಖರ್ಗೆ ಕೇವಲ ನರೇಗಾದ ಬಗ್ಗೆ ಮಾತು.
ನರೇಗಾದಲ್ಲಿ ಅವ್ಯವಹಾರ ಆರೋಪ ಮಾಡಿರುವಂತದ್ದು, ಜೊತೆಗೆ 1000 ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಭ್ರಷ್ಟಾಚಾರ ಆಗಿದೆ. ಕುಡಚಿ ಗ್ರಾಮ ಪಂಚಾಯಿತಿ ಒಂದರಲ್ಲೇ 17 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಹೀಗಂತ ದಾಖಲೆಯನ್ನ ರಿಲೀಸ್ ಮಾಡಿ ಖರ್ಗೆ ವಿರುದ್ಧ ಪಿ ರಾಜೀವ್ ಕಿಡಿಕಾರಿದ್ದಾರೆ. ನರೇಗಾದಲ್ಲಿ ಅಕ್ರಮ ಆಗಿದೆ, ಯಾರದ್ದೋ ಹೆಸರಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, ಒಂದೇ ವ್ಯಕ್ತಿ ಫೋಟೋ ಹಾಕಿ ಹಲವು ಹೆಸರಲ್ಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಪಿ ರಾಜೀವ್ ಮಾಜಿ ಶಾಸಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೊತೆಗೆ ಆರೋಪ, ನರೇಗಾದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಕುಡಚಿ ಗ್ರಾಮ ಪಂಚಾಯಿತಿ ಒಂದರಲ್ಲೇ 17 ಕೋಟಿ ರೂಪಾಯಿ ಅಕ್ರಮ ಆಗಿದೆ. ನೋಡಿ, ಒಂದೇ ವ್ಯಕ್ತಿಯ ಫೋಟೋವನ್ನ ಯೂಸ್ ಮಾಡಿ ಹಲವು ದಾಖಲೆಯನ್ನ ರಿಲೀಸ್ ಮಾಡಿ ಬಿಲ್ ಮಾಡಿಕೊಂಡಿದ್ದಾರೆ ಅನ್ನೋದು ಇವರ ಆರೋಪ.
ಬಜೆಟ್ ಎಷ್ಟು? ಈ ಸಾವಿರಾರು ಕೋಟಿಯನ್ನ ಏನ್ ಲೂಟಿ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಕರ್ನಾಟಕದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಇದನ್ನ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎತ್ತಿ ತೋರಿಸುವಂತಹ ಕೆಲಸವನ್ನ ಮಾಡ್ತವೆ. ಇದರ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತವೆ. ಪ್ರಿಯಾಂಕ್ ಖರ್ಗೆನೆ ತನಿಖಾ ಸಂಸ್ಥೆಯನ್ನ ನಿರ್ಧಾರ ಮಾಡಿ. ಈ
ಮತ್ತೊಂದು ಗಂಭೀರ ಆರೋಪ, ಸಚಿವರ ಸಹಕಾರದಿಂದಲೇ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು. ವಿಜಯಪುರದಲ್ಲಿ ಶಾಲಾ ಮಕ್ಕಳನ್ನ ನಿಲ್ಲಿಸಿ ನರೇಗಾ ಕೆಲಸದ ಫೋಟೋವನ್ನ ತೆಗೆಸ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಪುರುಷರಿಗೆ ಸೀರೆ ಉಡಿಸಿ ಫೋಟೋವನ್ನ ತೆಗೆಸಿದ್ದಾರೆ. ಆದ್ರೆ ಈ ಎಲ್ಲಾ ಕೆಲಸಗಳಿಗೂ ಕೂಡ ಹಣ ರಿಲೀಸ್ ಮಾಡಲಾಗಿದೆ. PWD road ಕೆಲಸಕ್ಕೂ ಕೂಡ ನರೇಗಾದಿಂದ 5 ಲಕ್ಷ ರೂಪಾಯಿ ಬಿಲ್ ಸೃಷ್ಟಿಯಾಗಿದೆ. ಪ್ರಿಯಾಂಕ್ ಖರ್ಗೆ ಸ್ಥಳ ಪರಿಶೀಲನೆಗೆ ಹೋಗಿದ್ರ? ಅಕ್ರಮ ನಿಲ್ಲಿಸಿ, ಇದು ಪಿ ರಾಜೀವ್ ಅವರ ಆಗ್ರಹ. ನೋಡಿ, ಒಂದ್ ಕಡೆ ಪಿ ರಾಜೀವ್ ಅವರ ಆರೋಪ ಏನು ಅಂತ ಹೇಳಿದ್ರೆ, ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ, ಕೇವಲ ಒಂದೇ ಗ್ರಾಮ ಪಂಚಾಯಿತಿಯಲ್ಲಿ 17 ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ, ಹೀಗಾಗಿ ಎಲ್ಲಾ ಕಡೆ ಇದೇ ರೀತಿ ನಡೀತಾ ಇದೆ. ನೋಡಿ, ಈಗ ವಿಜಯಪುರದಲ್ಲಿ ಶಾಲಾ ಮಕ್ಕಳನ್ನು ನಿಲ್ಲಿಸಿ ನರೇಗಾ ಕೆಲಸದ ಫೋಟೋವನ್ನ ತೆಗೆಸಿದ್ದಾರಂತೆ. ಯಾದಗಿರಿಯಲ್ಲಿ ಪುರುಷರಿಗೆ ಸೀರೆಯನ್ನು ಉಡಿಸಿ ಫೋಟೋಗಳನ್ನ ತೆಗೆಸಿದ್ದಾರೆ. ಆದರೆ ಕೆಲಸ ಆಗಿಲ್ಲ, ಹಣ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಪರಿಶೀಲನೆ ಮಾಡಬೇಕು, ಕ್ರಮವನ್ನು ನಿಲ್ಲಿಸಬೇಕು, ಪ್ರಿಯಾಂಕ್ ಖರ್ಗೆ ಅವರು ಕ್ರಮಕ್ಕೆ ಮುಂದಾಗಬೇಕು ಅಂತ ಹೇಳಿ ಪಿ ರಾಜೀವ್ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in.
Office number 08023322669. Customer care number 1800 569 2277.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ. ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ 6:27ಕ್ಕೆ.
Welcome back. ಇನ್ನು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆಯ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆಯ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮೆಗಾ ಪ್ರೊಟೆಸ್ಟ್ ಈಗಾಗಲೇ ಆರಂಭವಾಗಿದೆ. ಸಾಮೂಹಿಕ ರಜೆ ಹಾಕಿ ಪಾಲಿಕೆ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬಿಬಿಎಂಪಿ ಸೇರಿದಂತೆ 10 ವಿವಿಧ ಪಾಲಿಕೆಗಳ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಆಯಾ ಭಾಗದಲ್ಲಿ ಬೆಂಗಳೂರು, ಮೈಸೂರು, ದಾವಣಗೆರೆ ಸೇರಿದಂತೆ ಹಲವೆಡೆ ಧರಣಿ ಈಗಾಗಲೇ ಆರಂಭವಾಗಿದೆ. ಬೆಂಗಳೂರು, ಮೈಸೂರು, ದಾವಣಗೆರೆ ಈ ಭಾಗದಲ್ಲಿ ಅಂದ್ರೆ 10 ಪ್ರಮುಖ ಮಹಾನಗರ ಪಾಲಿಕೆಗಳಲ್ಲಿ ಪ್ರತಿಭಟನೆ ಆರಂಭವಾಗಿದೆ. ಸಾಮೂಹಿಕವಾಗಿ ರಜೆ ಹಾಕಿದ್ದಾರೆ ನೌಕರರು, ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯದಾದ್ಯಂತ ಏಕಕಾಲದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ, ವಿವಿಧ ಬೇಡಿಕೆಗಳಿದೆ ನೋಡಿ, ಗಮನಿಸ್ತಾ ಇದ್ದೀರಲ್ವಾ, ಸಾಕಷ್ಟು ಬೇಡಿಕೆಗಳಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಪಾಲಿಕೆ ನೌಕರರನ್ನ ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣಿಸಬೇಕು ಅನ್ನೋದು ಒಂದು ಬೇಡಿಕೆ ಆಗಿದೆ. ಅದೇ ರೀತಿಯಾಗಿ ಬೆರಳಚ್ಚು ಹಾಜರಾತಿಯನ್ನ ರದ್ದು ಮಾಡಬೇಕು, ಈ ಪ್ರಕ್ರಿಯೆ ಇರುತ್ತಲ್ಲ ಬಯೋಮ್ಯಾಟ್ರಿಕ್ ಪ್ರಕ್ರಿಯೆಯನ್ನ ರದ್ದುಗೊಳಿಸಬೇಕು ಅನ್ನೋದು ಒಂದು ಒತ್ತಾಯ. ಇದ್ರ ಜೊತೆಗೆ ಖಾಲಿ ಇರುವಂತಹ 6,000 ಹುದ್ದೆಗಳನ್ನ ಅತಿ ಶೀಘ್ರವೇ ಭರ್ತಿ ಮಾಡಬೇಕು ಅನ್ನೋದು ಕೂಡ ಮೂರನೇ ಬೇಡಿಕೆ ಆಗಿದೆ. ಪಾಲಿಕೆ ನೌಕರರಿಗೆ ಕೆಲಸದ ಒತ್ತಡವನ್ನ ಕಡಿಮೆ ಮಾಡಬೇಕು ಅನ್ನೋದು ಕೂಡ ಬೇಡಿಕೆ ಆಗಿದೆ. ಹೀಗೆ ಸಾಕಷ್ಟು ಇರುವಂಥದ್ದು. ಮತ್ತು ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯವನ್ನು ಕಡ್ಡಾಯ ಮಾಡಬೇಕು, ಪಾಲಿಕೆ ನೌಕರರಿಗೆ ಶ್ರೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಬೇಕು, ಈ ಖಾತಾ ಬದಲು ಈ ಹಿಂದೆ ಇದ್ದಂಥ ಪದ್ಧತಿಯನ್ನ ಜಾರಿಗೊಳಿಸಬೇಕು, ಕಾನೂನು ಬಾಹಿರವಾಗಿರುವಂತಹ ಮಾರ್ಷಲ್ ಹುದ್ದೆಗಳನ್ನು ರದ್ದುಪಡಿಸಬೇಕು. ಹೀಗೆ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇನ್ನು ಪಾಲಿಕೆ ನೌಕರರ ಆಕ್ರೋಶಕ್ಕೆ ವಿಶೇಷ ಆಯುಕ್ತರು ಮಣಿದಿದ್ದಾರೆ, ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ವಿಕಾಸ್ ಕಿಶೋರ್ ಅವರು ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗೆ ಹೋಗಿದ್ದಾರೆ. ನೋಡಿ, ಒಂದು ಕಡೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿರುವಂತಹ ನೌಕರರು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ನೀವು ಕೂಡ ಗಮನಿಸ್ತಾ ಇದ್ದೀರಲ್ವಾ. ವಿಕಾಸ್ ಕಿಶೋರ್ ಅವರು ಭಾಗಿಯಾಗಿದ್ದಾರೆ, ಗಮನಿಸ್ತಾ ವೇದಿಕೆಯಲ್ಲಿದ್ದಾರೆ, ಅವರು ಕೂಡ ಭಾಗಿಯಾಗಿದ್ದಾರೆ, ವೇದಿಕೆಯಲ್ಲಿದ್ದಾರೆ ಅಂದ್ರೆ ಅವರು ಕೂಡ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ ಪ್ರತಿಭಟನಾಕಾರರಿಗೆ ಅಂತ ಹೇಳಿ.
100% ಬರ್ತೀನಿ. ಫ್ರೀಡಂ ಪಾರ್ಕ್ ನಮ್ಮ ಝೋನ್ಗೆನೆ ಬರುತ್ತದೆ. ಅಲ್ಲಿ ಯಾವುದೇ ಪ್ರತಿಭಟನೆ ನಡೆದಿದ್ರು ಅಲ್ಲಿ ಇರ್ತಕ್ಕಂಥ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಅವ್ರ ಮಾತು ಕೇಳುವುದು, ಅವ್ರ ಜೊತೆ ಮಾತಾಡೋದು, ಮಾತಾಡ್ಲಿಕ್ಕೆ ನಾನು ಇಲ್ಲಿ ಇರುವುದು. ಅದು ಅವರು ಯಾರು ಸಕ್ಷಮ ಪ್ರಾಧಿಕಾರ ಇದ್ದಾರೆ ಅವರಿಗೆ ಕಂಪ್ಲೇಂಟ್ ಮಾಡ್ಲಿ. ಅವ್ರದ್ದು ಕಂಪ್ಲೇಂಟ್ ಅಲ್ಲಿ ಎಷ್ಟು ನೈಜತೆ ಇದೆ ಅವರೇ ಹೇಳಿ ಇದ್ದಾರೆ. ಪ್ರೊಟೆಸ್ಟ್ ಅಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡಕ್ಕೆ ಇಷ್ಟಪಡ್ತಾರೆ ಅವರು ಪ್ರೊಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿ. ನಮ್ಮ ಆಫೀಸ್ ನಡೆಸಲಿಕ್ಕೆ ಅಟ್ಲೀಸ್ಟ್ 2 ಸ್ಟಾಫ್ ಕನಿಷ್ಠ ಬೇಕು, ಡ್ರೈವರ್ ಮತ್ತೆ ಅವರು ಆಫೀಸ್ ಅಸಿಸ್ಟೆಂಟ್. ಅವರಿಗೆ ನಾನು ಬರ್ಲಿಕ್ಕೆ ಹೇಳುವಂತ.
ಒಂದು ಕಡೆ ರಾಜ್ಯದಲ್ಲಿ ಮಹಾನಗರ ಪಾಲಿಕೆಯ ನೌಕರರು ಮುಷ್ಕರವನ್ನ ನಡೆಸ್ತಾ ಇದ್ರೆ ಈ ಮುಷ್ಕರ ಅನಿರ್ದಿಷ್ಟಾವಧಿ ಆಗುವ ಸಾಧ್ಯತೆ ಇದೆ. ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಪಾಲಿಕೆ ನೌಕರರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರಂತೆ. ಆದ್ರೆ ಮಂಗಳೂರು ಬಿಟ್ಟು ರಾಜ್ಯದ 9 ಮಹಾನಗರ ಪಾಲಿಕೆಗಳು ಮಾತ್ರ ಬಂದ್ ಆಗಿರುತ್ತೆ. ಕಾರಣ, ಮಂಗಳೂರಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹೀಗಾಗಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಆಗಬಾರದು ಅಂತ ಹೇಳಿ ಮಂಗಳೂರಲ್ಲಿ ಪಾಲಿಕೆ ಮಾತ್ರ ಓಪನ್ ಆಗಿರುತ್ತೆ. ಮಂಗಳೂರು ಮಹಾನಗರ ಪಾಲಿಕೆ ಮಾತ್ರ ಬಂದ್ ಮಾಡಲ್ಲ, ಉಳಿದಂತೆ 9 ಮಹಾನಗರ ಪಾಲಿಕೆಗಳ ನೌಕರರು ಮುಷ್ಕರವನ್ನ ಮುಂದುವರಿಸ್ತಾರೆ. ಇವತ್ತು ಆರಂಭವಾಗಿದೆ ಮುಷ್ಕರ. ಇದು ಅನಿರ್ದಿಷ್ಟಾವಧಿ ಮುಂದುವರಿಯುವ ಸಾಧ್ಯತೆ ಇದೆ. ಅನಿರ್ದಿಷ್ಟಾವಧಿ ಮುಂದುವರಿಯುತ್ತಂತೆ. ಆದ್ರೆ ಮಂಗಳೂರಲ್ಲಿ ಮಾತ್ರ ಪಾಲಿಕೆ ಓಪನ್ ಆಗಿರುತ್ತೆ. ಕಾರಣ, ಸಾಕಷ್ಟು ಮಳೆ ಆಗ್ತಾ ಇದೆ ಕರಾವಳಿ ಭಾಗದಲ್ಲಿ. ಹೀಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಹೀಗ ಅಲ್ಲಿ ಮಾತ್ರ ಪಾಲಿಕೆ ಓಪನ್ ಇರುತ್ತೆ. ಇನ್ನುಳಿದಂತೆ 9 ಮಹಾನಗರ ಪಾಲಿಕೆಗಳು ಮೈಸೂರು, ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿ ಈ ಮಹಾನಗರ ಪಾಲಿಕೆಗಳು ಬಂದ್ ಆಗಿರುತ್ತೆ ಅಂತ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನೋಡಿ, ಗಮನಿಸ್ತಾ ಇದ್ರ ಬೇಡಿಕೆಗಳು ಏನು ಅಂತ ಹೇಳಿ, ಪಾಲಿಕೆ ನೌಕರರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು, ಬೆರಳಚ್ಚು ಹಾಜರಾತಿ ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು, ಅಂದ್ರೆ ಬಯೋಮೆಟ್ರಿಕ್ ಬಂದಿದೆಯಲ್ಲ ಅದು ಬೇಡ ಅಂತ ಇವರು ಒತ್ತಾಯ. ಇನ್ನು ಖಾಲಿ ಇರುವಂತಹ 6,000 ಹುದ್ದೆಗಳನ್ನ ಭರ್ತಿ ಮಾಡಬೇಕಂತೆ, ಪಾಲಿಕೆ ನೌಕರರಿಗೆ ಕೆಲಸದ ಒತ್ತಡವನ್ನ ಕಡಿಮೆ ಮಾಡಬೇಕು. ಇದಲ್ಲದೆ ವಿಮಾ ಸೌಲಭ್ಯ, ಆರೋಗ್ಯ ವಿಮಾ ಸೌಲಭ್ಯವನ್ನ ಕಡ್ಡಾಯ ಮಾಡಬೇಕಾಗಿರುವಂಥದ್ದು. ಶ್ರೇಷ್ಠತ ಅಂದ್ರೆ ಜ್ಯೇಷ್ಠತಾ ಪಟ್ಟಿ ಅಂತಿಮಗೊಳಿಸಬೇಕು, ಅತಿ ಶೀಘ್ರದಲ್ಲಿ ಈ ಜ್ಯೇಷ್ಠತಾ ಪಟ್ಟಿಯನ್ನ ಅಂತಿಮಗೊಳಿಸಿ ರಿಲೀಸ್ ಮಾಡಬೇಕು ಅನ್ನೋದು ಕೂಡ. ಈ ಖಾತಾ ಬದಲು ಈ ಹಿಂದೆ ಇದ್ದಂಥ ಪದ್ಧತಿಯನ್ನ ಮುಂದುವರಿಸಬೇಕು. ಕಾನೂನು ಬಾಹಿರವಾಗಿ ಮಾರ್ಷಲ್ಗಳಿದ್ದಾರೆ, ಸೊ ಅವರನ್ನ ರದ್ದು ಮಾಡಬೇಕು. ಹೀಗೆ ಒಂದಿಷ್ಟು ಬೇಡಿಕೆಗಳು ಇರುವಂಥದ್ದು. ಈ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ನೌಕರರು ಪಟ್ಟನ್ನು ಹಿಡಿದಿದ್ದಾರೆ.
ಮತ್ತೊಂದು ಕಡೆ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆ ಮುಂದುವರೆದಿದೆ. ಬೆಳಗಾವಿ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಹೋರಾಟ. ಕರ್ತವ್ಯ ಬಹಿಷ್ಕರಿಸಿ ಪಾಲಿಕೆ ಮುಂಭಾಗ ಪ್ರತಿಭಟನೆ ಆರಂಭವಾಗಿದೆ. ಬೃಹತ್ ಪ್ರತಿಭಟನೆಯಲ್ಲಿ ಮಹಿಳಾ ನೌಕರರು ಕೂಡ ಭಾಗಿಯಾಗಿದ್ದಾರೆ. ಬೃಹತ್ ಪ್ರತಿಭಟನೆ ಈಗಾಗಲೇ ಆರಂಭವಾಗಿದೆ ಬೆಳಗಾವಿಯಲ್ಲೂ ಕೂಡ. ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆಯ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈಗ ನೋಡಿ, ಬೆಂಗಳೂರು ಚಲೋ ಹೋರಾಟಕ್ಕೆ ಬೆಳಗಾವಿಯಲ್ಲೂ ಕೂಡ ಬೆಂಬಲ ವ್ಯಕ್ತವಾಗಿದೆ. ಗಮನಿಸ್ತಾ ಇದ್ದೀರಾ, ಕರ್ತವ್ಯಕ್ಕೆ ಹಾಜರಾಗದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮಹಿಳಾ ಮತ್ತು ಪುರುಷ ನೌಕರರು ಭಾಗಿಯಾಗಿದ್ದಾರೆ. 7ನೇ ವೇತನ ಆಯೋಗದ ಸೌಲಭ್ಯವನ್ನ ಪಾಲಿಕೆ ನೌಕರರು ಕೂಡ ವಿಸ್ತರಿಸಬೇಕು ಅನ್ನೋದು ಇವರ ಒತ್ತಾಯ ಆಗಿದೆ.
ಮಾನ್ಯ ರಾಜ್ಯಾಧ್ಯಕ್ಷರ ಒಂದು ಸೂಚನೆ ಮೇರೆಗೆ ರಾಜ್ಯದಲ್ಲಿರುವಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿಯೂ ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕು ಅಂತ ಸೂಚಿಸಿದ ಪ್ರಯುಕ್ತ ನಾವಿವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ನಮ್ಮ ಬೇಡಿಕೆಗಳು ಏನಂದರೆ, ಈಗಾಗಲೇ ರಾಜ್ಯ ಸರ್ಕಾರಿ ನೌಕರಿಗೆ ಹಾಗೂ ಸ್ಥಳೀಯ ಸಂಸ್ಥೆ ನೌಕರರಿಗೂ 7ನೇ ವೇತನ ಆಯೋಗ ಜಾರಿಯಾಗಿದೆ. 7ನೇ ವೇತನ ಆಯೋಗದ ಅನುದಾನವನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಕೊಡಮಾಡಲ್ಪಡುತ್ತದೆ ಸರ್ಕಾರದಿಂದ. ಆದರೆ ಸ್ಥಳೀಯ ಸಂಸ್ಥೆ ನೌಕರರಿಗೆ ನಮ್ಮ ಸ್ವಂತ ನಿಧಿಯಿಂದ ಭರಿಸಿಕೊಳ್ಬೇಕು ಅಂತ ಮಾನ್ಯ ಸರ್ಕಾರವು ಆದೇಶವನ್ನು ಮಾಡಿದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡುವಂಥ ರೀತಿಯಲ್ಲಿಯೇ ನಮಗೂ ಯಥಾವತ್ತಾಗಿ ನಮಗೂ ಕೂಡ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮದು ಒಂದು ಪ್ರಮುಖ ಬೇಡಿಕೆ ಸರ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ್ರು ಇವತ್ತು. ರಾಜ್ಯದಲ್ಲಿ ಮಹಾನಗರ ಪಾಲಿಕೆ ನೌಕರರ ಮುಷ್ಕರ ಮುಂದುವರಿತಾ ಇದೆ. ಮತ್ತೊಂದು ಕಡೆ ಶಿವಮೊಗ್ಗದಲ್ಲಿ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಪೌರ ಕಾರ್ಮಿಕರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕಲು ಹೊರಟಿದೆ. ಕಾಂಗ್ರೆಸ್ ಸರ್ಕಾರ ಆರ್ಥಿಕ ದಿವಾಳಿಯಾಗ್ತಾ ಸಾಕ್ತಾ ಇದೆ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲು ಆಗ್ತಾ ಇಲ್ಲ, ವಿಜೇಂದ್ರ ಅವರ ಆರೋಪ ಇದು. ರಾಜ್ಯ ಸರ್ಕಾರ ಸಂಬಳ ನೀಡಲು ಪರದಾಟವನ್ನು ನಡೆಸ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣ ನಿಷ್ಕ್ರಿಯಗೊಂಡಿದೆ, ವಿಜಯೇಂದ್ರ ಅವರ ಹೇಳಿಕೆ. ಒಂದ್ ಕಡೆ ಪ್ರತಿಭಟನೆ ನಡೀತಾ ಇದೆ, ಮಹಾನಗರ ಪಾಲಿಕೆಯ ನೌಕರರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ಪಾಲಿಕೆ ನೌಕರರ ಪ್ರತಿಭಟನೆ ಕೂಡ ವಿಜಯೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ, ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ದಿವಾಳಿ ಇವತ್ತು ಮಹಾನಗರ ಪಾಲಿಕೆಯ ವಿಚಾರದಲ್ಲಿರ್ಬೋದು, ಇವತ್ತು ಏನು ಬೀದಿಗಿಳಿದು ಹೋರಾಟಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಲಾರಿ ಮಾಲೀಕರ ಸಂಘ ಹೇಳಿಕೆ ತಾವು ಗಮನಿಸಿದ್ದೀರಿ. ಕಳೆದ 3-4 ತಿಂಗಳುಗಳಿಂದ ಲಾರಿ ಬಾಡಿಗೆನೂ ಕೂಡ ಕೊಡೋದಕ್ಕೆ ರಾಜ್ಯ ಸರ್ಕಾರದಿಂದ ಸಾಧ್ಯ ಆಗದೇನೆ ಅವರು ಕೂಡ ಬೀದಿಗಿಳಿದು ಹೋರಾಟ ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂತ ಭರವಸೆ ಅನ್ನಭಾಗ್ಯ, ಅದಕ್ಕೂ ಕೂಡ ಸರ್ಕಾರವೇ ಕನ್ನ ಹಾಕ್ತಾ ಇದೆ. 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ 5 ಕೆಜಿಗೆ ಇಳಿಸಿದ್ರು. ಈಗ 5 ಕೆಜಿನೂ ಕೂಡ ನಿಲ್ಸೋದಕ್ಕೆ ಹೊರಟಿದ್ದಾರೆ, ನಿಲ್ಲಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯ ಇವತ್ತು ಆರ್ಥಿಕ ದಿವಾಳಿಯತ್ತ ಇವತ್ತು ಸಾಗ್ತಾ ಇದೆ. ಕರ್ನಾಟಕ ರಾಜ್ಯ ಆರ್ಥಿಕ ದಿವಾಳಿಯತ್ತ ಸಾಗ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವರಿಗೆ ಹಣಕಾಸನ್ನ, ಹಣವನ್ನು ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಕೂಡ ಇವತ್ತು ಪರದಾಡ್ತಾ ಇದೆ ಸರ್ಕಾರ. ಇವತ್ತು ಮಹಾನಗರ ಪಾಲಿಕೆಯ
ಇನ್ನು ಮಹಾರಾಷ್ಟ್ರದಲ್ಲಿ ತಾರಕಕ್ಕೇರಿದೆ ತ್ರಿಭಾಷಾ ಕದನ. ಎಂಎನ್ಎಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಮುಂಬೈನಲ್ಲಿ. ಮಹಾರಾಷ್ಟ್ರದಲ್ಲಿ ತಾರಕಕ್ಕೇರಿದೆ ತ್ರಿಭಾಷಾ ಸೂತ್ರದ ಕದನ. ಎಂಎನ್ಎಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಮುಂಬೈನಲ್ಲಿ. ತಾನಿಯಾ ಮೀರಾ ರಸ್ತೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಈಗ ಹಿಂಸೆಗೆ ತಿರುಗಿದೆ ಪ್ರತಿಭಟನೆ, ಪೊಲೀಸರೊಂದಿಗೆ ಸಂಘರ್ಷ ಕೂಡ ಏರ್ಪಟ್ಟಿದೆ. ಪ್ರತಿಭಟನೆಯಲ್ಲಿ ಸಾವಿರಾರು ಎಂಎನ್ಎಸ್ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಹಾರಾಷ್ಟ್ರದಲ್ಲಿ ತ್ರಿಭಾಷಾ ಸೂತ್ರ ಬೇಡ ಅಂತ ಹೇಳಿ ಎಂಎನ್ಎಸ್ ಪ್ರತಿಭಟನೆ ನಡೆಸ್ತಾ ಇದೆ. ಗಮನಿಸ್ತಾ ಇದ್ದೀರಾ, ಇದು ಹಿಂಸಾ ಸ್ವರೂಪವನ್ನು ಕೂಡ ಪಡೆದುಕೊಂಡಿದೆ. ಪೊಲೀಸರ ಜೊತೆಯಲ್ಲಿ ಸಂಘರ್ಷ, ಒಂದು ರೀತಿಯಾಗಿ ವಾಗ್ವಾದ ಸಂಘರ್ಷ ಎಲ್ಲವೂ ಕೂಡ ನಡೀತಾ ಇದೆ. ಬೃಹತ್ ಪ್ರತಿಭಟನೆ ಇವತ್ತು ಬೆಳಗ್ಗೆಯಿಂದ ಆರಂಭವಾಗಿತ್ತು. ಆರಂಭದಲ್ಲಿ ಶಾಂತಿಯುತವಾಗಿ ನಡೀತಾ ಇತ್ತು. ಅದಾದ ನಂತರ ಪೊಲೀಸರು ಎಂಟ್ರಿ ಆಗ್ತಾರೆ, ಪ್ರತಿಭಟನೆ ಸಾಕು ಮನೆಗೆ ನಡೀರಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಒಂದಿಷ್ಟು ವಾಗ್ವಾದ ನಡೆಯುತ್ತೆ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದುಕೊಂಡ್ರು ಪೊಲೀಸರು.
शांततेचा मोर्चा होता, तुम्ही त्या मोर्चाचे किती तास करून लावले? हा, एक तासाचा मोर्चा होता, एक तासाचा. एक तासाच्या मोर्चाने तुम्ही आम्हाला घाबरलात ना, म्हणून सगळे जमा झाले ना इकडे. हा, ही परिस्थिती का तुमची? ही आम्ही घाबरत नाही. घ्या, कुठे घेऊन जाताय आम्हाला? कुठे घेऊन जाणार? कुठे टाकणार आहे? टाकून टाकून.
ಇನ್ನು ಕುಡಿಯುವ ನೀರಿಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ವಿದ್ಯಾರ್ಥಿಗಳು ಪತ್ರವನ್ನ ಬರೆದಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಪಳನಿಮೇಡು ಗ್ರಾಮದ ಮಕ್ಕಳು ಇವರು ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ. ನೀರಿಗೆ ಹಾಹಾಕಾರ ಉಂಟಾಗಿದೆ, ದಯವಿಟ್ಟು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿ ಅಂತ ವಿದ್ಯಾರ್ಥಿಗಳು ಪತ್ರವನ್ನ ಬರೆದಿದ್ದಾರೆ. ಚಾಮರಾಜನಗರ ಸಿದ್ದರಾಮಯ್ಯನವರು ಈ ಜಿಲ್ಲೆಯ ಒಂದು ಕ್ಷೇತ್ರವನ್ನು, ವರುಣಾ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸುತ್ತಾರೆ. ಗ್ರಾಮದಲ್ಲಿ ಅಂತರ್ಜಲ ಮಟ್ಟ ಕುಸಿದಿದೆ. ನಮ್ಮ ಗ್ರಾಮದಲ್ಲಿ ಕೃಷಿ ಚಟುವಟಿಕೆಗಳು ನಡೀತಾ ಇಲ್ಲ. ಜನರು ಬೇಸಾಯ ಬಿಟ್ಟು ಉದ್ಯೋಗಕ್ಕಾಗಿ ವಲಸೆ ಹೋಗ್ತಾ ಇದ್ದಾರೆ. ರಾಮಾಪುರ ಹೋಬಳಿಯ ಎಲ್ಲಾ ಕೆರೆಗಳು ಕೂಡ ನೀರನ್ನ ತುಂಬಿಸಿ ಅಂತ ಹೇಳಿ ವಿದ್ಯಾರ್ಥಿಗಳು ಪತ್ರವನ್ನ ಬರೆದಿದ್ದಾರೆ. ನೋಡಿ,
ಕರ್ನಾಟಕದ ಮುಖ್ಯಮಂತ್ರಿ ಸಿಎಂ ಅವರಿಗೆ ಪತ್ರ ಬರೆದಿದ್ದೇನೆ. ನನ್ನ ಹೆಸರು ವನಿಕಾ ಆರ್. ನಾನು ಕೆಂಪೇನಟ್ಟಿ ಎಂಬ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ. ನಮ್ಮ ಊರಿನ ಹೆಸರು ರಾಮಾಪುರ ಹೋಬಳಿ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ನಮ್ಮ ಊರಿನಲ್ಲಿ ನೀರಿನ ಸಮಸ್ಯೆ, ನೀವು ನಮಗೆ ಸಹಾಯ ಮಾಡಬೇಕು. ನಮ್ಮ ಊರಿನಲ್ಲಿ ನೀರೇ ಇಲ್ಲದೆ ಜನರು ದೂರ ಹೋಗಿ ಕೆಲಸ ಮಾಡುತ್ತಾರೆ. ನೀವು ನಮಗೆ ಸಹಾಯ ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ನೀರೇ ಇಲ್ಲದೆ ಸತ್ತು ಹೋಗುತ್ತವೆ. ಇದನ್ನು ನೋಡಿ ನನಗೆ ತುಂಬ ಬೇಸರವಾಯಿತು. ಅದಕ್ಕೆ ನಾನು ನಿಮಗೆ ಪತ್ರ ಬರೆಯುತ್ತೇನೆ. ನೀವು ಈ ವಿಡಿಯೋವನ್ನು ನೋಡಿ ನಮಗೆ ಸಹಾಯ ಮಾಡಬೇಕು. ನೀವು ನಮಗೆ.
ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.